ನಮಸ್ಕಾರ. ಹೊಸದಾದ ಮತ್ತು ಸವಾಲಿನ ಸನ್ನಿವೇಶಗಳು ಸಮಸ್ಯೆ ಅಲ್ಲ. ನಿಮಗೆ ಹೊಸತೇನೂ ಆಗ್ಲಿಲ್ಲ ಅಂದ್ರೆ ಅದು ಸಮಸ್ಯೆ. ಸವಾಲುಗಳಿಂದ ದೂರ ಓಡಬೇಡಿ. ಯಾಕಂದ್ರೆ ಹೊಸತೇನೇ ಬಂದರೂ, ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಗೊತ್ತಿಲ್ಲದ ಏನೇ ಬಂದರೂ ಅದು ಸವಾಲಿನಂತೆ ಅನಿಸುತ್ತೆ. ಇದು ನನ್ನ ಹಾರೈಕೆ ಮತ್ತು ಆಶೀರ್ವಾದ. ನಿಮ್ಮ ಜೀವನದಲ್ಲಿ ಹೆಚ್ಚೆಚ್ಚು ಸವಾಲುಗಳಿರಬೇಕು. ಇಲ್ಲದಿದ್ರೆ ಈ ಜೀವನಕ್ಕೆ ಏನರ್ಥ? ನಿಮ್ಮದೇ ಕ್ಷಮತೆಗಳ, ನಿಮ್ಮದೇ ಸಾಮರ್ಥ್ಯಗಳ ಸಂಪೂರ್ಣ ಆಳ ಮತ್ತು ವ್ಯಾಪ್ತಿಯನ್ನ ಹೇಗೆ ಪರಿಶೋಧಿಸ್ತೀರಿ? ಜಗತ್ತಿನಲ್ಲಿ ಕಾರ್ಯಗೈಯೋ ನಿಮ್ಮ ಸಾಮರ್ಥ್ಯ ವರ್ಧಿಸೋದು ಪ್ರತಿದಿನ ಹೊಸ ಸನ್ನಿವೇಶಗಳನ್ನು ಎದುರಿಸಿದಾಗ ಮಾತ್ರ. ಅವುಗಳನ್ನ ಸವಾಲು ಅನ್ನಬೇಡಿ, ಅವು ಹೊಸ ಸನ್ನಿವೇಶಗಳು. ಅಂದ್ರೆ ನಿಮ್ಮ ಜೀವನ ರೋಮಾಂಚಕ ಅಂತ. ನಮಸ್ಕಾರ.